ಗಿರ್ಜವ್ವ, ಇವತ್ತು ನಾನು ನಿನ್ನ ಗಂಡನ ನೋಡಿ ಗೊತ್ತಾಯ್ತನ? ನಮ್ಮ ದೋಸ್ತ ಬಂದಿದ್ದ ಅಂತ ನಾ ಹೋಟೆಲ್ಗೆ ಹೋಗಿದ್ನ, ಅಲ್ಲಿ ನಿನ್ನ ಗಂಡ ಇದ್ದ ಗೊತ್ತಾ?
ಏನ್ ಹೇಳ್ತಾ ಇದೆಯಣ್ಣ? ಅಲ್ಲೇ ನೋಡಿದ್ರೆ ಒಂದ್ ಎರಡು ಕೆನ್ನೆಗ್ ಬಾರಿಸಿ ಕರ್ಕೊಂಡ್ ಬರ್ಬೇಕಲ್ಲ, ಕಾಲು ಕೈ ಕಟ್ಟಿ.
ಅಯ್ಯೋ, ನಾನು ಹಾಗೆ ಮಾಡಾಮಿದ್ನಿ. ನಮ್ಮ ದೋಸ್ತನು ಹಿಂಬಾಲಿದ್ದ, ಬಿಡ್ತಿದ್ದೆ ನಾನು ಹುಚ್ಚಳ ಮಗನ. ಕಾಲು ಕೈ ಕಟ್ಟಿ ಬಿಸಾಡಿ ಒಗದು ಕರ್ಕೊಂಡು ಬರ್ತಿದ್ದೆ ನಾನು. ಆದ್ರೆ ಅವನ ಜೊತೆ ಒಬ್ಬಾಕಿ ಹುಡುಗಿ ಗತೆ ಹೆಂಗ್ಸಿದ್ಲು.
ಛೀ ಛೀ, ಇಂಥವನ್ ಜೊತೆ ಬಾಳೆ ಮಾಡೋದ್ಕಿಂತ ಡೈವರ್ಸ್ ತಗೋದೇ ಸರಿಯಲ್ಲ. ತಪ್ಪು ಮಾಡ್ತಾ ಇದೀಯಾ ಗಿರಿಜಾ, ನೀನ್ ಮಾಡ್ತಾ ಇರೋದು ದೊಡ್ಡ ತಪ್ಪು. <laughs> ಇದೇ ಮಾತನ್ನ ನಾನು ಅವತ್ತು ನಿಮ್ಮ ಅಣ್ಣಗೆ ಹೇಳಿದ್ರೆ ನಾನು ಇಲ್ಲಿದ್ದು ಬಾಳೆನೇ ಮಾಡ್ತಾ ಇರ್ಲಿಲ್ಲ.
ಹೌದು, ನಿನ್ನಂಥ ಹೆಂಡತಿನ ಪಡೆಯಕ್ಕೆ ನಾನೇ ಪುಣ್ಯವಂತ. ನಾನು ಅದೇ ರೀತಿ ಇದ್ದೆ ಗಿರಿಜಾ. ನನ್ನ ನೀಲ ನನ್ನ ತಿದ್ದಿ ಬುದ್ಧಿ ಹೇಳಿ ನನ್ನ ಸರಿ ದಾರಿಗೆ ತಂದು ನನಗೆ ಈ ಮಟ್ಟಕ್ಕೆ ಜೀವನ ಮಾಡುವಂಗೆ ಮಾಡಿದ್ಲು. ಇಂಥ ಒಳ್ಳೆ ಹೆಂಡತಿ ಇರೋದಕ್ಕೆ ನನ್ನ ಜೀವನ ಈಗೆಲ್ಲ ಸರಿ ಹೋಗಿ ಸುಖಕರವಾಗಿದ್ದೀನಿ. ನನ್ನ ಜೀವನದಲ್ಲಿ ಸಂತೋಷನ ತುಂಬಿದೆ ಗಿರಿಜಾ. ನೀನು ತಾಳ್ಮೆಯಿಂದ ಆ, ನಿಮ್ಮ ಅತ್ತಿಗೆ ಜೊತೆ ಯೋಚನೆ ಮಾಡೋಟ.
ಛೀ ಛೀ, ಎಲ್ಲಾನು ಹಂಚ್ಕೋತಾರ ಹೆಣ್ಮಕ್ಳು, ಗಂಡನ್ ಯಾರು ಹಂಚ್ಕೊಳ್ಳಲ್ಲ. ಆದ್ರೆ ನನ್ನ ಗಂಡ ಈ ರೀತಿ ಮಾಡಿದಾನಂದ್ರ ನನಗ ಸಹಿಸಕ್ಕೆ ಆಗ್ತಾ ಇಲ್ಲ ಅಣ್ಣ. ಇಲ್ಲೇ ವಿಷ ಕುಡಿದು ಸತ್ತು ಬಿಡೋಣ ಅಂತ ಅನಿಸ್ತಾ ಇದೆ. ನೀನ್ ಸಾಯ್ತ್ಯಾ, ನೀನ್ ಮುದ್ದಾದ ಮಗಳ ಗತಿ? ಈಗ ನನಗೇನ್ ಮಾಡಂದೆ? ನೀನೇನು ಮಾಡಬೇಡ, ನಾನು ಹೆಂಗೆ ಹೇಳ್ತೀನೋ ಹಂಗೆ ಕೇಳು ಸಾಕು, ನಿನ್ ಬಾಳೆ ತಾನೇ ಸುಧಾರಿಸುತ್ತೆ. ಹ್ಮ್ ಸರಿ ಆಯ್ತು ನೀಲ, ನೀನ್ ಹೇಗೆ ಹೇಳ್ತೀಯೋ ಹಾಗೆ ಕೇಳ್ತೀನಿ.
ಸರಿ, ಅವನ ಮನೆ ಎಲ್ಲೈತಿ, ಆಕಿ ಮನೆ ಎಲ್ಲೈತಿ ಎಲ್ಲ ತಿಳ್ಕೊಂಬಂದೇನ. ಮೊದಲು ಆಕೆ ಯಾರಂತ ತಿಳ್ಕೊಳ್ಳೋಣ. ನೀಲ, ಗಿರ್ಜಿಂದು ಚಿಕ್ಕ ಮಗು ಐತಿ, ಹೆಂಗೋ ಆ, ಗುಂಡ್ಯಾನು ಆಕೆ ನೋಡ್ಕೋತಾಳ. ಆ, ಗಿರ್ಜಾ, ನೀನು ಇಲ್ಲೇ ಇರು, ನೀನು ಹೋದ್ರೆ ಗೊತ್ತಾಗತ್ತವಂಗ. ನಾವು ಹೋಕ್ಕೇವಿ ಏನು?
ಸರಿ ಅಣ್ಣ, ಅದೇನ್ ಮಾಡ್ತೀರೋ ನನ್ ಬಾಳೆ ಸುದ್ದಿ ಮಾಡಿ ಸಾಕು. ನೀನೇನು ಚಿಂತೆ ಮಾಡಬೇಡ ಗಿರಿಜಾ, ನೀನು ಒಳ್ಳೆ ರೀತಿಲಿ ಜೀವನ ಮಾಡುವಂಗೆ ನಾನು ಮಾಡೇ ಮಾಡ್ತೀನಿ. ನೀನು ಸಂತೋಷವಾಗಿರ್ಬೇಕು. ನಮ್ಮ ಪುಟ್ಟಿ ನೀನು ಖುಷಿ ಖುಷಿಯಾಗಿ ನಿನ್ನ ಗಂಡನ ಜೊತೆ ಸುಖವಾಗಿ ಸಂತೋಷವಾಗಿದ್ದು ನಗನಗ್ತಾ ಈ ಮನೆಗೆ ಬಂದು ನಗನಗ್ತಾ ಹೋಗ್ಬೇಕು. ಆ ರೀತಿ ನಾನು ಮಾಡ್ತೀನಿ. ನೀನೇನು ಟೆನ್ಷನ್ ಮಾಡ್ಕೋಬೇಡ. ಮಕ್ಕಳನ್ನ ನೋಡಿಕೊಂಡು ಊಟ ಮಾಡಿಕೊಂಡು ಹಾಂ ಅತ್ತೆಗೂ ಏನಾದ್ರು ಸ್ವಲ್ಪ ತಿನ್ನಕ್ಕೆ ಕೊಡು, ನಾವು ಹೋಗಿ ಬರ್ತೀವಿ. ಸರಿ ನೀಲಾ, thanks Neela. ನಾನು ಎಷ್ಟೇ ಕಷ್ಟ ಕಷ್ಟ ಕೊಟ್ಟರು ನೀನು ನನಗೆ ಒಳ್ಳೇದೇ ಮಾಡ್ತಾ ಬಂದಿದ್ಯಾ. ನಾನು ನೀನು ಅರ್ಥ ಮಾಡ್ಕೊಳ್ಳಿಲ್ಲ. ಇದೇ ಅವು ಹೇಳಿದ್ದು ಸರಿ, ನನ್ನ ನನ್ನ ತಪ್ಪಾಯ್ತು. ತಪ್ಪು ಸರಿ ಎಲ್ಲ ಆಮೇಲಿನ ಮಾತು. ಈಗ ನಿನ್ನ ಜೀವನ ಸರಿ ಮಾಡಬೇಕಾಗಿದ್ದು ನನ್ನ ಕರ್ತವ್ಯ. ನೀನು ನನ್ನ ಮನೆ, ನನ್ನ ತಂಗಿ, ನನಗ ಒಂದು ಮಗಳಿದ್ದಂಗ ಗೊತ್ತಾ ನೀಲಾ? ಹ್ಞೂ, ನನಗೆಲ್ಲರೂ ಇಲ್ಲಿ ನನ್ನ ಮನೆಯವರೇ.
ಸರಿ ಸರಿ ಬಾ ನೀಲ, ಹ್ಮ್, ಹೋಗೋಣ ನಾವು. ಅವರು ಮತ್ತೆ ಎಲ್ಲಾರು ಹೋದ್ರೆ ಭಾಳ ಡೇಂಜರು.
ಹ್ಞೂ ನಡೀರಿ. ಅಲ್ಲ, ನಿನ್ನೆ ಆಕಿಗೆ ನೋಡ್ರ ಗಂಟನ್ ಮಾಡಿಸ್ಕೊಂಬಂದನ್. ಎರಡೂವರೆ ತೊಲಿದಾಗ್ಲಿ ಎಷ್ಟರ ಆಗ್ಲಿ ಆಕಿಗೆ ಮಾತ್ರ ಗಂಟನ. ನನಗ ಮದುವೆ ಆಗಿ ಹತ್ತು ಹದಿನೈದು ವರ್ಷ ಆದ್ರೂ ಕರ್ಮನಿ ತಾಳಿ ನನ್ನ. ನನಗೊಂದು ನ್ಯಾಯ, ಆಕೆಗೊಂದು ನ್ಯಾಯ. ಮೊದಲು ನನ್ನ ಮೇಲೆ ಪ್ರೀತಿನೇ ಇತ್ತಲ್ಲ, ನನಗೆ ಯಾಕೆ ಮಾಡಿಸ್ಲಿಲ್ಲ? ನಾನು ಹುಚ್ಚುಡು, ನಾನು ಕೇಳಲಿಲ್ಲ. ನನಗೆ ಈ ಆಸ್ತಿನ ಬೇಕು ಅನ್ನೋ ಲೆಕ್ಕದಾಗ ನಾನು ಇದ್ನಿ, ಎಲ್ಲ ಈ ಮನೆಗೆ ಒಡತೆ ಆಗ್ಬೇಕನ್ನೋ ಲೆಕ್ಕದಾಗ ನಾನು ಇದ್ನಿ. ಏನು ಇಲ್ದಂಗೆ ನನ್ನ ಬಾಳೆ ಎಲ್ಲ ಅವಳ ಕೈಗೆ ಹೋಗುವಂಗಾಯ್ತು. ನಾನು ಮಾತ್ರ ಅವಳನ್ನ ಸುಮ್ಮನೆ ಬಿಡಲ್ಲ. ಈಗ ಬಜ್ಜಿ ಮಾಡ್ತಾ ಇದ್ದಾಳಲ್ಲ, ಆ ಹಿಟ್ಟಲ್ಲೇ ಪಾಷಾಣ ಕಲಸಿಟ್ಬಿಡ್ಬೇಕು ಅಂತ ಅನಿಸ್ತೈತಿ. ಆದ್ರೆ ಏನು ಮಾಡೋದು, ಆಕೆ ಎಲ್ಲ ನನ್ನ ಮಕ್ಕಳಿಗೂ ಕೊಡ್ತಾಳ, ಅದಕ್ಕೆ ಸುಮ್ಮನಿದ್ದೀನಿ. ಒಂದಿಲ್ಲ ಒಂದಿನ ಒಳ್ಳೊಳಾಗಿ ಅವಳಿಗೂ ಬರೀ ಹಸ್ತೀನಿ, ಹಚ್ಚ ಹಸ್ತೀನಿ. ಅವಳ ಜೀವನದಲ್ಲಿ ಬರೇ ಎಳೆಯೋ ಕಾಲ ಇನ್ನೂ ಏನು ಸಮಯ ಹ್ಮ್, ಬಂದೇ ಬಿಡುತ್ತೆ. ಹುಷಾರ್ ಭಾಗ್ಯ, ಹುಷಾರ್. ನಾನು ಎಂಥ ನನ್ನ ಕಾಜಿ ಮಾಡುವಂಥ ಅತ್ತಿನೇ ಬಿಟ್ಟಿಲ್ಲ, ಇನ್ನು ನಿನ್ನನ್ನು ಬಿಡ್ತೀನೇನೆ? ನನ್ನ ಜೀವನ ಹಾಳು ಮಾಡಕ್ ಬಂದಿರೋಂಥ ನಾಯಿ ನೀನು, ನಿನ್ನನ್ನು ಬಿಡ್ತೀನ? ಅಕ್ಕ, ಇನ್ನೊಂದೆರಡು ಬಜ್ಜಿ ಕೊಡ್ಲಾ? ಹ್ಮ್ ಈ ಈ ನಕ್ಲೆಸ್ ಎಲ್ಲಿದಲ್ಲೇ? ಅದು ಅಕ್ಕ, ಇದು ಅತ್ತೆದಂತೆ. ಅವರು ಅತ್ತೆ ತೀರ್ ತೀರ್ ಹೋದ್ಮೇಲೆ ಅದನ್ನ ತೆಗೆದಿಟ್ಟಿದ್ದಂತೆ. ಇದೇನು ನೀಲ ಚಿಗವ್ರಿಗೆ ಕೊಡ್ಬೇಕಂತ. ನಿನ್ನೆನೇ ನಂಗೆ ಮಂಗಲ ಧಾರಣೆ ಆಯ್ತಲ್ಲ, ಅದಕ್ಕೆ ಇವರು ಒಂದಿನ ಹಾಕೋ, ಆಮೇಲೆ ನಾವು ಒಂದಿನ ಹೋಗಿ ನೀಲ ಚಿಗವ್ಗ ಹೋಗಿ ಕೊಟ್ಟು ಬರೋಣ ಅಂತ ಹೇಳಿರ. ಅದಕ್ಕೆ ಒಂದಿನ ಆಸೆ ತೀರಿಸ್ಕೊಳಕ ಅತ್ತೆ ಏನೋ ಅಂದಾರಂತ, ಎಲ್ಲ ನನ್ನ ಒಡವೆ ಎಲ್ಲ ನಾಳೆ ನಮ್ಮ ನೀಲಾಗ ಕೊಡಬೇಕು ಅಂತೇಳಿ ಎಲ್ಲ ನೀಲಾನ್ ನೀಲ ಚಿಗವ್ ಮುಂದೆ ಮತ್ತು ಇವ್ರ ಮುಂದೆ ಹೇಳಿದ್ರಂತ. ಹಾಗಾಗಿ ಇವ್ರು ಒಂದಿನ ಹಾಕೋ, ಆಮೇಲೆ ಹೋಗಿ ನೀಲಾಗ ಕೊಟ್ಟು ಬರೋಣ ಅಂತಂದ್ರ. ಹಾಗಾಗಿ ನಾನು ನೀಲಾ ಚಿಗವ್ ಕೇಳೀನಿ, ಅವರು ಹಾಕುವ ನಿನಗಿಂತ ನಂಗೇನು ಹೆಚ್ಚಿಂದನ ಅಂದರು. ಅದಕ್ಕೆ ಹಾಕೊಂಡೇನಕ್ಕ, ಹೆಂಗೈತಿ? ಈ ಮನೆಗೆ ಮೊದಲ ಸೊಸಿ ನಾನೇ ಬಿತ್ರಿ. ಹಾ, ನಮ್ಮ ಅತ್ತೆದ್ ಏನಿದ್ರು ನನಗ್ ಸೇರ್ಬೇಕು, ಆ ನೀಲಾಗೂ ಅಲ್ಲ ನಿನಗೂ ಅಲ್ಲ. ಹಾ, ಯಾರನ್ನ ಕೇಳಿ ಯಾರಪ್ಪನ ಕೇಳಿ ಹಾಕೊಂಡಿದೀಯೇ? ಅಕ್ಕ ಸುಮ್ಮನೆ ಕೈ ತೆಗಿ, ನನ್ನ ಭಾಗ್ಯ ಕೆರಳಿಸಕ್ಕೆ ಹೋಗ್ಬೇಡ. ನಾನು ಸೈಲೆಂಟ್ ಆಗಿದ್ದೀನಿ. ನಾನು ಇನ್ನೊಂದು ಮುಖ ತೋರಿಸ್ಬೇಕಾಗತ್ತೆ ಅಕ್ಕ, ಕೈ ತೆಗೆದ್ಬಿಡು. ತೆಗೆಯಲ್ಲ ಕಣೆ, ಬಿಚ್ಚು ಕೊಡೆ ಈ ನಕ್ಲೆಸ್ನ. ಇದನ್ನ ಯಾರನ್ನ ಕೇಳಿ ಹಾಕೊಂಡೆ? ನನ್ನ ಗಂಡನೇ ನನಗೆ ಕೊಟ್ಟಿರೋದು, ನಾನು ಹಾಕೊಂಡಿದ್ದೀನಿ. ನಿನ್ನೇನು ಕೇಳಬೇಕಾಗಿಲ್ಲಲ್ಲ, ಕೈ ತೆಗಿ ಅಂದೆ. ತೆಗಿಯಲ್ಲ ಕಣೆ. ಹಾ, ನಮ್ಮ ಅತ್ತೆ ಒಡವೆನೆಲ್ಲ ನೀನ್ ದೋಚ್ಕೊಳಕ್ ನಿಂತಿದ್ದೇನೆ. ತೆಗಿಯೇ ಕೈ. ಬಿಡೆ ಬಿಡೆ ನನ್ನ ಕೈನ. ನನ್ನ ಕೈಯೇ ಹಿಡಿತೇನೆ, ಎಷ್ಟು ಕೊಬ್ಬು ನಿನಗೆ. ಎಲ್ಲ ಹೇಳಿದ್ರು ಅಕ್ಕ, ನನ್ನ ಗಂಡ ಎಲ್ಲ ಹೇಳಿದ್ರು. ಹ್ಞೂ, ನಾನು ಏನು ವಿಡಿಯೋ ವಿಡಿಯೋ ಅಂತ ಅಂಜಿಸ್ತೀರಾ ಅಂತಂದೆ. ನೀವು ಏನು ಕುತಂತ್ರ ಮಾಡಿ ನಮ್ಮ ಅತ್ತೆನ ಕೊಂದಿದ್ದೀರಾ ಅಂತ ನಂಗೆ ಚೆನ್ನಾಗಿ ಗೊತ್ತು. ಇನ್ನು ಮುಂದೆ ನಿನ್ನ ಆಟ ಎಲ್ಲ ನಡೆಯೋದಿಲ್ಲ. ಮನೆಗೆಲ್ಲ ಪ್ರತಿ ಒಂದು ಇದಕ್ಕೂ ನಾನು ಕಣ್ಣಲ್ಲಿರ್ತೀನಿ. ಸಿ ಸಿ ಕ್ಯಾಮ್ರಾ ಏನು ಬೇಕಾಗಿಲ್ಲ. ನಮ್ಮ ಅತ್ತೆನ ಸದೆ ಬಡ್ದು ನೀನು ನಿನ್ನನ್ನು ಹೇಗೆ ಸದೆ ಬಡಿಬೇಕು ಅಂತ ನನಗೆ ಗೊತ್ತು. ಆದರೆ ಇರಲಿ ಪಾಪ, ಎರಡು ಮಕ್ಕಳದಾವ, ಅವಕ್ಕೆ ತಾಯಿ ಬೇಕು ಅನ್ನೋ ಕಾರಣಕ್ಕೆ ನಾನು ಸುಮ್ಮನಿದ್ದೀನಿ. ಎಷ್ಟೋ ಆದರೂ ತಾಯಿ ತಾಯಿನೇ ಅಲ್ವಾ? ಹ್ಞೂ, ನಾವು ಎಷ್ಟು ಮಾಡಿದ್ರೂ ತಾಯಿ ಆಗೋಕ್ಕಾಗಲ್ಲ. ಒಂದು ವಿಷಯ ತಿಳ್ಕೊ, ನೀನಿದ್ರು ಅಷ್ಟೇ ಸತ್ರು ಅಷ್ಟೇ, ನನಗೆ ಅವರೇ ನನ್ನ ಮಕ್ಕಳು. ನನ್ನ ಮಕ್ಕಳು ಆಗ್ದಂಗೆ ಗುಳಿಗೆ ತೊಗೊಂಡ್ಬಿಟ್ಟಿದ್ದೀನಿ. ನಿನ್ ಕೈ ಬಿಟ್ಟು ಮಾತಾಡೆ. ಏಯ್, ನನ್ನ ಕೈಯೇ ಹಿಡ್ಕೊಂಡು ಮಾತಾಡೋಷ್ಟು ಧೈರ್ಯ ಬಂತೇನೆ ನಿನಗೆ?
ಧೈರ್ಯ ನನಗೆ ಇಷ್ಟೊಂದಿರಲಿಲ್ಲ ಅಕ್ಕ, ಇಷ್ಟೊಂದು ಧೈರ್ಯ ಅನ್ನೋದೇ ನನಗೆ ಯಾವತ್ತೂ ಬಂದಿರಲಿಲ್ಲ. ನಾನು ಎಲ್ಲರಿಗೂ ಅನಿಸ್ತಾ ಇದ್ದೆ. ಆದರೆ ನಿನ್ನೆ ನನ್ನ ಗಂಡ ಹೇಳಿರೋ ಮಾತು ಕೇಳಿ ನನಗೆ ಬಂದಿತ್ತು ಇಷ್ಟು ಸಿಟ್ಟು. ಎದ್ದು ಬಂದು ನಿನ್ನ ಕತ್ತ ಮೇಲೆ ಕಾಲಿಟ್ಟು ನಿನ್ನ ಕೊಂದು ಬಿಡೋಷ್ಟು ಸಿಟ್ಟು ಬಂದಿತ್ತು. ದೇವತೆ ಅಂತ ನಮ್ಮ ಅತ್ತೆನ ಅನ್ಯಾಯವಾಗಿ ಕೊಂದು ಬಿಟ್ಟೆ ಅಲ್ಲಿ. ನೀನು ರಾಕ್ಷಸಿ ಕಣೆ, ರಾಕ್ಷಸಿ. ಅಂಥದ್ರಲ್ಲಿ ಅವ್ರ ಒಡವೆ ನೀನು ಹಾಕೋತೀನಿ. ಹ್ಞೂ, ಅವ್ರ ಕಾಲಾಗಿನ ಧೂಳು ನಿನಗೆ ಸೋಕಕ್ಕೂ ಬಿಡೋದಿಲ್ಲ ನಾನು. ಇನ್ನು ಅವ್ರ ಒಡವೆ ಬಿಡ್ತೀನ? ಹ್ಞೂ, ನಮ್ಮ ಅತ್ತೆನ ಕೊಂದು ನಿನಗೆ ಅವ್ರ ಚಪ್ಪಲಿನೂ ಮುಟ್ಟಕ್ಕೆ ಬಿಡಲ್ಲ ಕಣೆ. ಕಾಲಾಗಿನ ಧೂಳು ಅಂದರೆ ಈಗಂತೂ ನಮ್ಮ ಅತ್ತೆ ಬದುಕಿಲ್ಲ. ಅವ್ರ ಚಪ್ಪಲಿ ಚಪ್ಪಲಿ ಒಳಗಿನ ಮಣ್ಣನ್ನು ನಿಂಗೆ ಬಿಟ್ಟು ಮುಟ್ಟಕ್ಕೆ ಬಿಡೋದಿಲ್ಲ ನಾನು. ಗೊತ್ತಾಯ್ತೇನೆ ಚಂಡಾಳಿ? ನನ್ನನ್ನೇ ಚಂಡಾಳಿ ಅಂತೇನೆ ಬೋಸಡಿ? ಬೋಸಡಿ ಗೀಸಡಿ ಅನ್ನೋದೆಲ್ಲ ನಿನ್ನ ಹತ್ರನೇ ಇಟ್ಕೋ. ನಿನ್ನಂಥ ನಾಲಾಯ್ಕೆ ಇರೋದಿಂಥದ್ದೆಲ್ಲ ಹೊಲಸು ಮಾತುಗಳು. ನನಗೆ ನಿಯತ್ತಾಗಿ ಒಳ್ಳೆ ಒಳ್ಳೆ ಮಾತುಗಳೇ ಬರ್ತವೆ. ಸುಮ್ಮನೆ ಸೈಡ್ಗಿದ್ಬಿಟ್ರೆ ಸರಿ, ನನ್ನ ವಿಷಯಕ್ಕೆ ನೀನು ಬರಕ್ಕೆ ಹೋಗ್ಬೇಡೆ. ಏನದು ಇಬ್ಬರದು ಜಗಳ? ಏನಿಲ್ಲ ಅಮ್ಮ. ಅಜ್ಜಿ, ಅದು ಅಮ್ಮ ಅಂದರೆ ಸ್ವಲ್ಪ ಜನ ಕಂಪ್ಯೂಸ್ ಆಕತ್ತೆ, ನಾನು ಅಜ್ಜಿನ ಅಂತೀನಿ. ಅಜ್ಜಿ ಅದು ಏನಿಲ್ಲ, ಅಕ್ಕನಿಗೆ ಇನ್ನೊಂದು ಸ್ವಲ್ಪ ಬಜ್ಜಿ ಕೇಳಿದ್ನಾ, ಎಲ್ಲ ನಾವೇ ತಿಂದ್ಬಿಟ್ರೆ ಹೆಂಗೆ, ನಿನ್ನ ಗಂಡಂಗೆ ನಿಮ್ಮ ಅಜ್ಜಿಗೆ ಹೋಗಿ ಕೊಡು ಅಂತಂದ್ಲ, ನಾನು ಕೊಡ್ತೀನಿ ತಗೋ ಅಕ್ಕ ತಿನ್ನು ಅಂತ ಕೈ ಹಿಡ್ಕೊಂಡಿದ್ದೆ ಅಷ್ಟೇ ಅಜ್ಜಿ, ಮತ್ತೇನು ಇಲ್ಲ. ಅಲ್ಲ ನಿಮ್ಮ ದನಿ ಅಲ್ಲಿ ಹೊರಗೆ ಬಾಗಿಲ್ದಾಗ ಕುಂತಿದ್ದೀನಿ, ಜೋರ್ ಜೋರಾಗಿ ಕೇಳ್ತಾ ಇತ್ತು. ಅಲ್ಲ ಏನಿದು ಇಷ್ಟು ಜೋರ್ ಜೋರಾಗಿ ಮಾತಾಡ್ತಾ ಇದ್ದೀರಾ ಏನಂತ ಓಡ್ ಬಂದೆ ನಾನು. ಇಲ್ಲಿ ನೋಡಿದ್ರೆ ನೀನು ಪ್ಲೇಟ್ ಚೇಂಜ್ ಮಾಡ್ತಾ ಇದೆಯಲ್ಲ. ಏನಿಲ್ಲ ನಡಿ ಅಜ್ಜಿ, ನಿನಗೆ ಬಜ್ಜಿ ಹಾಕ್ಕೊಡ್ತೀನಿ ನಾನು. ಬಜ್ಜಿ ಜೊತೆ ಚುಮ್ಮರಿ ಮಂಡಕ್ಕಿ ಒಗ್ಗರಣೆ ಹಾಕಿದ್ದೀನಿ ಗೊತ್ತೈತನ? ಚುಮ್ಮರಿ ಒಗ್ಗರಣೆ ಅಂತೀವಿ ನಾವು, ಮಂಡಕ್ಕಿ ಒಗ್ಗರಣೆ ಹಾಕಿದ್ದೀನಿ. ನಡಿ ತಿನ್ ನಡಿ ಬಜ್ಜಿ ಚುಮ್ಮರಿ ಒಗ್ಗರಣೆ. ನಿದ್ದೆ ಬರ್ತಾ ಇದೆ ಅಜ್ಜಿ, ರಾತ್ರಿ ಎಲ್ಲ ನಿದ್ದೆ ಮಾಡೋಕ್ಕೆ ಬಿಟ್ಟಿಲ್ಲ ಇವರು. ಉರ್ಸ್ತಾ ಇದ್ದಾಳೆ ಉರ್ಸ್ತಾ ಇದ್ದಾಳೆ, ಉರ್ಸೇ ಉರ್ಸು, ನಿದ್ದೆ ಅಲ್ಲ ಶಾಶ್ವತವಾಗಿ ಮಲ್ಕೊಂಡ್ಬಿಡ್ಬೇಕು, ಹಂಗ ಮಾಡ್ತೀನಿ. ಅದು ನಿನ್ನ ಕನ್ಸಲ್ಲೂ ಸಾಧ್ಯ ಇಲ್ಲ ಅಕ್ಕ. ಅವಳು ಕಿವಿಲಿ ಏನೇ ಕೊಡ್ತಾ ಇದೀಯಾ? ಅಯ್ಯೋ ಅಜ್ಜಿ, ಅಕ್ಕ ತಂಗಿ ಮಾತು ಅಲ್ಲ ಅಕ್ಕ, ನಮ್ಮ ಅಜ್ಜಿಗಷ್ಟೇ ಕೊಡ್ತೀನಿ ಅನ್ಕೋಬೇಡ, ನಿಂಗೂ ಮಂಡಕ್ಕಿ ಕೊಡ್ತೀನಿ ಅಂತ ಹೇಳಕ್ ಹೋಗಿದ್ದೆ ಕಿವಿಲಿ. ಹ್ಞೂ ಸರಿ ಸರಿ, ಅವಳ ಜೊತೆ ಹುಚ್ಚಿ ಅಂತೀಯಾ, ಜಾಸ್ತಿ ಮಾತಾಡಕ್ ಹೋಗ್ಬೇಡ. ಏನು ಹುಚ್ಚಿನಾ? ಯಾರು ಹುಚ್ಚಿ? ನೀನೇ ನೀನೇ ಹುಚ್ಚಿ. ಅಯ್ಯೋ ಅಜ್ಜಿ ಸುಮ್ಮನೆ ಇರಜ್ಜಿ, ಏನ್ ಹೇಳ್ತಾ ಇದೀಯ ನೀನು? ಅಕ್ಕ ಹುಚ್ಚಿ ಅಲ್ಲ, ನಾನು ಹುಚ್ಚಿ ಅಂತ ಹೇಳಿಲ್ಲ, ನೀನು ಯಾವ ಅರ್ಥದಲ್ಲಿ ಹೇಳ್ತಾ ಇದೀಯ? ನಡಿ ನಡಿ, ನಿಂಗೆ ಚುಮ್ಮರಿ ಬಜ್ಜಿ ಕೊಡ್ತೀನಿ ನಡಿ. ಏಯ್ ಸರಿ ಅಲ್ಲೇ ಭಾಗ್ಯ, ಏನೋ ಅಂತ ಇದ್ದಾಳೆ ನಿಮ್ಮ ಅಜ್ಜಿ ಹುಚ್ಚಿ ಅಂತ. ಯಾರು ಹುಚ್ಚಿ? ಏನ್ ಹುಚ್ಚಿ? ನೀನೇನಾದ್ರೂ ಜಾಸ್ತಿ ಆವಾಜ್ ಮಾಡಿದ್ರೆ ನನ್ನ ಗಂಡ ಕೊಡೋಕ್ಕಿಂತ ಮುಂಚೆ ಆ ವಿಡಿಯೋ ಹೋಗಿ ನಾನೇ ಟೇಷನ್ ಕೊಟ್ಬಿಡ್ತೀನಿ. ನೀನು ಬ್ಲ್ಯಾಕ್ ಮೇಲ್ ಮಾಡ್ತಾ ಇದೀಯೇನೆ? ಮತ್ತಿಬ್ಬರದು ಏನು ಏನ್ ಬ್ಲ್ಯಾಕ್ ಮೇಲು? ಏನಿಲ್ಲ ಅಜ್ಜಿ, ನೀನ್ ನಡಿ ಅಡಿಗೆ ಮನೇಲಿ. ಅಯ್ಯೋ ಅಯ್ಯೋ, ಅಡಿಗೆ ಮನೇಲಿ ಎಣ್ಣೆಲಿ ಬಜ್ಜಿ ಹಾಕಿದ್ದೀನಿ ನೋಡೋ ಅಜ್ಜಿ. ನಿಂದು ಗ್ಯಾಸ್ ಮೇಲೆಲ್ಲ ಇಟ್ಟು ಬರ್ತೀಯ, ಎಲ್ಲ ನೀನೇ ಮಾಡ್ತೀಯ, ಇವಳೇನು ಕುತ್ಕೊಂಡು ದನ ತಿನ್ನಂಗೆ ತಿನ್ನೋದಷ್ಟೇನಾ? ಏ ಮುದುಕಿ, ಅದನ್ನೆಲ್ಲ ಹೇಳಕ್ ನಿನ್ಗೇನೆ ಧೈರ್ಯ? ಇದು ನನ್ನ ಮನೆ, ನನ್ನ ಇಷ್ಟ ಬಂದಂಗೆ ನಡ್ಕೋತೀನಿ. ನೀವು ಈ ಮನೆಗೆ ಬಂದ್ರೆ ಕೆಲಸದವ್ರು, ನೀವು ಮಾಡ್ಲೇಬೇಕು. ಯಾರೇ ಕೆಲಸದವ್ರು? ಕೆಲಸದವಳು ನೀನು ಕಣೆ ನಾಯಿ. ಅಯ್ಯೋ ನಿನ್ನ ಮುದೋಡಿ, ನನ್ನನ್ನೇ ನಾಯಿ ಅಂತೇನೆ? ನೀನ್ ನೆಗೆದು ಬಿದ್ದು ಹೋಗಕ್ಕೆ? ಏಯ್ ಸುಮ್ಮನಿರೇ, ಜಾಸ್ತಿ ಮಾತಾಡಿದ್ರೆ ವಿಡಿಯೋ. ಛೇ, ಇವಳು ಕೂಡ ವಿಡಿಯೋ ವಿಡಿಯೋ ಅಂತ ಅಂದಿಸ್ತಾ ಇದ್ದಾಳೆ. ಇನ್ನ ನನ್ನ ಗಂಡನ ಸುಮ್ಮನೆ ಬಿಡಲ್ಲ. ಅಜ್ಜಿ ನಡಿ ನಡಿ ನೀನ್ ಮೊದಲು. ಏ ಸಂಗೀತ, ನಮ್ಮ ಅಜ್ಜಿ ಮುಂದೆ ಜಾಸ್ತಿ ಆವಾಜ್ ಮಾಡಿದ್ರೆ ಸರಿ ಇರಲ್ಲ ಕಣೆ, ಈಗಲೇ ಹೇಳ್ತಾ ಇದೀನಿ. ಮೊದಲೇ ನಮ್ಮ ಅಜ್ಜಿ ಹಾರ್ಟ್ ಪೇಷಂಟು, ಅವಳಿಗೇನಾದರೂ ಈ ವಿಷಯ ಗೊತ್ತಾದರೆ ನಾನು ಮಾತ್ರ ಸುಮ್ಮನೆ ಬಿಡೋದಿಲ್ಲ. ಹ್ಮ್ ಹಾರ್ಟ್ ಪೇಷಂಟಾ? ಹಾರ್ಟ್ ಆಗಿ ಅತ್ತ ಹರ ಹರ ಅನ್ನೋ ಹಂಗೆ ಮಾಡ್ತೀನಿ ಇರು. ಒಳ್ಳೆ ಕ್ಲೂನೇ ಕೊಟ್ಟೆ ನನಗೆ.
ಮಾತಾಡ್ತಾ ಮಾತಾಡ್ತಾ ಹುಚ್ಚಿ ಹಂಗೆ ತಾನೇ ಕ್ಲೂ ಕೊಟ್ಟೋಳು. ಅವ್ರ ಅಜ್ಜಿನೂ ಹರ ಹರ ಅನಿಸ್ಬಿಡ್ತೀನಿ ನಾನು. ಎಲ್ಲರನ್ನೂ ಮೇಲ್ ಕಳಿಸಿ ನಾನು ರಾಣಿ ಥರ ಇರ್ತೀನಿ. ಭಾಗ್ಯ, ಉಳಿದಿರೋದೇ ನೀನು, ನಿಮ್ಮ ಅಜ್ಜಿ. ನಿಮ್ಮಿಬ್ಬರು ಹೋಗ್ಬಿಟ್ರೆ ನನ್ನ ಗಂಡ ನಾಯಿ ಹಾಗೆ ನನ್ನ ಹತ್ರನೇ ಬರಬೇಕು. ಇವಳು ಯಾರನ್ನ ಕರ್ಕೊಂಬಂದ್ರು ನಾ ಬಿಡಲ್ಲ, ಇನ್ನು ಇವಳೇ ನನ್ನ ಗತಿ ಅಂತ ಹಳೆ ಹೆಂಡತಿ ಪಾದಾನೇ ಗತಿ ಆಗ್ಬೇಕು ಇವನಿಗೆ. ಹಂಗ ಮಾಡ್ತೀನಿ ರೀ. ಇದೇ ಮನೇನ ವಿಚಾರಿಸಿದಿರೇನ್ರಿ?
ವಿಚಾರಿಸೋದೇನಿಲ್ಲ, ಇದೇ ಮನೆ. ನಾನು ನಿನ್ನೆ ಅವಳು ಬರುವಾಗ ಹಿಂದಿಂದೆ ಫಾಲೋ ಮಾಡ್ಕೊಂಡ್ ಬಂದಿದ್ದೀವಿ ನಾನು ನನ್ನ ದೋಸ್ತ.
ಹೌದಾ, ಸರಿ ರೀ, ಕರೀರಿ.
ಯಾರಿದ್ದೀರಾ ಮನೇಲಿ?
ಯಾರವರು?
ಸ್ವಲ್ಪ ಹೊರಗೆ ಬನ್ನಿ.
ಓ, ನೀವು ದೊಡ್ಡ ಮನುಷ್ಯರು, ದೊಡ್ಡ ದೊಡ್ಡ ಮನುಷ್ಯರು ನೀವು. ನಮ್ಮನೆಗೆ ನಿಮ್ಮ ಪಾದನ ಬೆಳೆಸ್ಬಿಟ್ಟಿದ್ದೀರಲ್ಲ. Welcome, come.
ನಾವು ಯಾರಂತ ಗೊತ್ತಾ ನಿಂಗೆ?
ನೀವು ದೊಡ್ಡ ಮನುಷ್ಯರು, ನೀವು ಯಾರಂತ ಗೊತ್ತಿರಲ್ವಾ? ನೀವು ಯಾರು ಅಂತ ಗೊತ್ತಿದ್ದೆ ನಾನು ಈ ಊರಿಗೆ ಬಂದಿರೋದು. <laughs> ಏನು ಹೇಳ್ತಾ ಇದೀಯ ನೀನು? ನೀನು ಯಾರು? Hi Dumi madam, how are you? ಏನೇ ಮುದೋಡಿ, ನನ್ನ ಡುಮ್ಮಿ ಅಂತ ಇದ್ದೇನೆ? ನೀನು ಮುದೋಡಿ ಕಣೆ, ಮುದೋಡಿ ಆಗಿ ಬೇಬಿ ಕಟ್ ಹೊಡಿಸಿದ್ಯಲ್ಲ, ನೀನು ಮುದೋಡಿ. ಏಯ್ ನಾಯಿಗಳ, ನಮ್ಮನೆಗೆ ಯಾಕೆ ಬಂದಿದ್ದೀರಾ? ನಡೀರಿ ಇಲ್ಲಿಂದ.
ಇಲ್ಲ, ಇವಳಿಗೆ ನಮ್ಮ ವಿಷಯ ಗೊತ್ತಿದ್ದೆ ಇಲ್ಲಿ ಬಂದವಳು ಅಂತ ಅನ್ಸುತ್ತೆ.
ಏ ನಾಯಿ, ನೀನ್ ಕಣೆ ನಾಯಿ, ನಾನಿಲ್ಲಿ ಬಂದಿರೋದು ನನ್ನ ನಾದಿನಿ ಗಂಡನ್ನ ನೀನ್ ಯಾಕೆ ಇಟ್ಕೊಂಡಿದ್ಯಾ? ಯಾರೇ ನಿನ್ನ ನಾದಿನಿ ಗಂಡ? ಹ್ಮ್? ನನಗೇನು ಹುಚ್ಚ ಸಿಕ್ ಸಿಕ್ಕವ್ರನ್ನೆಲ್ಲ ಇಟ್ಕೊಳಕ್ಕೆ? ಏನ್ ನನ್ನ ನಿನ್ನ ಗಂಡನ ಥರನ ಮಾಡಿದ್ಯಾ? ಏಯ್, mind your tongue, you shut your mouth and get out or my house. ನಿನ್ನ ಇಂಗ್ಲೀಷು ಟಸ್ಸು ಪುಸ್ಸು ಎಲ್ಲ ನನಗೆ ಬೇಡ. ಏನು ಅದೆಲ್ಲ ಬಿಟ್ಟು ಮರ್ಯಾದೆಯಿಂದ ಹೇಳು, ಎಲ್ಲಿ ಶಶಾಂಕ್ ಅವ್ರು ಎಲ್ಲಿ? ಓ ಶಶಾಂಕ್, ಶಶಾಂಕ್ ಅವ್ರು ಬೇಕಾ? ಶಶಾಂಕ್ ಅವ್ರು ಬೇಕಂದ್ರೆ ನಿಮ್ಮ ಹಸ್ಬೆಂಡ್ ನನ್ನ ಹತ್ರ ಕಳಿಸ್ಬೇಕು.
ಏಯ್, ನೀನೇನು ಹೆಣ್ಣ ಹೆಮ್ಮಾರಿನ? ಹಾಂ, ಅವನು ಬೇಕಂದ್ರೆ ನಾನು ನಿನ್ನ ಹತ್ರ ಬರ್ಬೇಕಾ? ಏನು ನಿಮ್ಮ ವ್ಯವಹಾರ ನಡೆಸ್ತಾ ಇದೀಯಾ?
ವ್ಯವಹಾರ ಅಲ್ಲ ಕಣೋ, ನೀನು ನಿನ್ನೆ ನನಗೆ ಫಾಲೋ ಮಾಡ್ಕೊಂಡ್ ಬಂದಿರೋದು ನನಗೆ ಗೊತ್ತು, ನೀನು ನನ್ನ ಹಿಂದಿಂದ ಬಂದಿರೋದು ನನಗೆ ಗೊತ್ತು. ನನ್ನೇನಷ್ಟು ಪೆದ್ದು ಅನ್ಕೊಂಡಿದ್ಯಾ? ಹ್ಞೂ, ನಾನು ಯಾರು ಅಂತ ನೀನು ತಿಳ್ಕೊ, ನೀನು ಯಾರು ಅಂತ ನಾನು ತಿಳ್ಕೊಂಡಿಲ್ವಾ? ನೀನು ನನ್ನ ಬಗ್ಗೆ ತಿಳ್ಕೊ. ನಿನ್ನ ಶಶಾಂಕ್ ನಿನ್ನ ತಂಗಿ ಗಂಡ ಬೇಕು ಅಂತಂದರೆ ನಾನು ಯಾರು ಅಂತ ತಿಳ್ಕೊ, ತಿಳ್ಕೊಂಡು ಆಮೇಲೆ ಇಲ್ಲಿ ಬಾ, ಸರಿನಾ? ಹೋಗಪ್ಪ ಹೋಗಪ್ಪ ಪುಚ್ಚಿ, ನಿನಗಿಲ್ಲಿ ಕೆಲಸ ಇಲ್ಲ. ಈಗ ನನಗೆ ಶಶಾಂಕ್ ಇದ್ದಾನೆ ಒಳಗೆ, ಅವನ ಜೊತೆ ಕೆಲಸ ಭಾಳ ಇದೆ, ಬರಲಾ? ಅವನು ನಿಮ್ಮನ್ನು ನೋಡೋ ಸ್ಥಿತಿಲೂ ಇಲ್ಲ, ಪಾಪ ಪಾಚ್ಕೊಂಡ್ಬಿಟ್ಟಿದ್ದಾನೆ. <laughs> ಫುಲ್ಲು ಕೂಡಿಸಿ ಮಲಗಿಸ್ಬಿಟ್ಟಿದ್ದೀನಿ. ಏನು ಮಾಡೋದು, ಅವನು ಅವನಿದ್ರಲ್ಲೇ ಇಲ್ಲ, ಅವನ ತಾಯಿ ನೋಡೋಕ್ಕೂ ಹೋಗಲ್ಲ. ಅವನ ಜೀವನ ಹಾಳು ಮಾಡ್ತಾ ಇರೋದೇ ನಾನು, ಗೊತ್ತಾಯ್ತಾ? ಹೋಗು ಡುಮಿ, ಬಾಯ್ ಡುಮಿ. ನಿಮ್ಮ ಶಶಾಂಕ್ ಬೇಕು ಅಂತಂದರೆ ನಮಗೆ ನಿಮ್ಮ ಗಂಡ ಹೂವಪ್ಪನ ನನ್ನ ಹತ್ರ ಕಳಿಸ್ಬೇಕು. ನೀನೊಬ್ಳು ಹೆಣ್ಣ, ಒಬ್ಬ ಬೇಕಂದ್ರೆ ಒಬ್ಬನ್ನ ಕಳಿಸು ಅಂತ ಇದೆಯಲ್ಲ, ಮಾನ ಮರ್ಯಾದೆ ಎಲ್ಲ ಬಿಟ್ಟಿರ್ತಿದೀಯೇನೆ? ಚೀಚಿ, ಈ ಮುದೋಡಿಯನ್ ಜೊತೆ ನನಗೇನು ಕೆಲಸ? ನಾನು ಕೇಳಿದ್ದು ಹಾಗಲ್ಲ, ಇವನ ಹತ್ರ ನನ್ನ ಕೆಲಸ ಇದೆ ಅದಕ್ಕೆ. ಹ್ಞೂ, ಇವನ್ನ ತಗೊಂಡು ನಾನೇನು ಮಾಡಲಿ, ಡೇಟ್ ಬಾರ್ ಆಗಿರೋನ?
ಏಯ್
ಛೀ, ನಿನ್ನ ಜನ್ಮಕ್ಕಿಷ್ಟು ಹೆಣ್ಣಾಗಿ ಮಾತಾಡೋ ಮಾತೇನೆ ನಿನಗೆ?
ಹೆಣ್ಣಾಗೆ ಮಾತಾಡ್ತಾ ಇದ್ದೀನಿ, ಏನು ಗಂಡಾಗ ಮಾತಾಡ್ತಾ ಇದ್ದೀನಿ? ಹೆಣ್ಣಾಗಿ ಹುಟ್ಟಿದ್ರು ಹೆಣ್ಣಿನ ಒಂದು ಲಕ್ಷಣನೂ ಇಲ್ಲ ನಿನ್ನ ಜನ್ಮಕ್ಕೆ. ಥೂ, ನಿನ್ನ ಜನ್ಮಕ್ಕೆ ಎಷ್ಟು ಬೆಂಕಿ ಹಾಕ. ನಾನು ಒಳ್ಳೆ ಹುಡುಗಿ ಇರ್ಬೋಡು, ಇವಳಿಗೆ ತಿಳುವಳಿಕೆ ಇಲ್ಲ, ಅವನು ಬೆನ್ನ ಹತ್ಕೊಂಡು ಹೊಂಟಿದ್ದಾಳೆ, ಇವಳಿಗೆ ತಿಳುವಳಿಕೆ ಹೇಳೋಣ ಅಂತ ಅಲ್ಲಿಂದ ಬಂದರೆ ಹಾಂ ಇವಳು ಇಲ್ದಲ್ಲಿ ಕೊಜ್ಜ ಇದ್ದಾಳ್ರಿ. ಇವಳು ಹೇಗೆ ಬುದ್ಧಿ ಕಲಿಸ್ಬೇಕು ಅಂತ ನನಗೆ ಗೊತ್ತು. ನನಗೆ ನೀವು ಬುದ್ಧಿ ಕಲಿಸ್ಬೇಕು ಅಂದರೆ ಪಾಪ ನಿಮ್ಮನಾದ್ನಿ ಜೀವನ ಹಾಳಾಗೋಗುತ್ತೆ. ಹುಷಾರು ಏನು, ಅವರ ಹತ್ರ ಇರೋ ಆಸ್ತಿ ಪಾಸ್ತಿ ಎಲ್ಲ ನನಗೆ ಟ್ರಾನ್ಸ್ಫರ್ ಆಗುತ್ತೆ. ಹುಷಾರಾಗಿ ಹ್ಯಾಂಡಲ್ ಮಾಡಿ, ಓಕೆನಾ? ಹೋಗಿಪ್ಪ, ನಾವು ಪಾಚ್ಕೋಬೇಕು. ನಮ್ಮ ಡಾರ್ಲಿಂಗ್ ಕರೀತಾ ಇದ್ದೀನಿ, ಬರ್ಲಾ? ಬಾಯ್. ಹೋಗಿ, ನಾನು ಬಾಗ್ಲಾಕ್ತೀನಿ. ಬಾಗಿಲು ತೆಗೆದ್ಬಿಟ್ರೆ ನಿಮ್ಮಂಥ ಬೀದಿ ನಾಯಿಗಳು ಓ ಓ ಅಂತ ಒಳಗೆ ನುಗ್ಬಿಡ್ತವೆ. Get out.
ನೀಲ ನಡಿ, ಮೊದಲು ಇವಳು ಯಾರು ಅಂತ ತಿಳ್ಕೊಂಡು ಇಲ್ಲಿಗೆ ಬರೋಣ. ಅಲ್ಲಿವರೆಗೂ ಇಲ್ಲಿ ಬರೋದೇ ಬೇಡ. ಛೀ, ಯಾವ ರೀತಿ ಹೆಂಗಸುಳು.
ಇಂಥ ಹೆಂಗ್ಸತ್ರ ಅವನಿದಾನಲ್ಲ, ಅವನು ಮೊದಲು ಹೊಡಿಬೇಕು ರೀ ಚಪ್ಪಲ್ ತಗೊಂಡು.
ಈಗ ನಡಿ ನೀನು ನೀಲ.
ಹ್ಞೂ, ಇವನು ಸುಮ್ಮನೆ ಬಿಡಲ್ಲ. ನಮ್ಮ ಅಕ್ಕನ ಜೀವನನ ಹಾಳು ಮಾಡ್ತೀಯೇನೋ ಹೂವಪ್ಪ, ನಿನ್ನನ್ನು ಮಾತ್ರ ಸುಮ್ಮನೆ ಬಿಡಲ್ಲ. ನಾನು ಯಾರು ಅನ್ಕೊಂಡ್ರಿ? ಹೂವಪ್ಪನ ಮೇಲೆ ಸೇಡ್ ತಿರ್ಸ್ಕೊಳಕ್ ಬಂದಿದ್ದೀನಿ. ಈ ಶಶಾಂಕು ಶಶಾಂಕನ ಇಟ್ಕೊಂಡು ಆಟ ಆಡಿಸ್ತೀನಿ, ಆಟ ಆಡಿಸ್ತೀನಿ ರೀ.